ನಿನ್ನೆ ಆದಂಥ ಕರ್ನೂಲ್ನ ಬಸ್ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮೇಜರ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಈ ಚಾಲಕ ಏನಿದ್ದಾನೆ, ಆ ಬಸ್ಸನ್ನ ಏನು ಚಲಾಯಿಸಿದ್ದ ಕರ್ನೂಲ್ ಬಸ್ಸನ್ನ, ಈ ಹೈದರಾಬಾದ್ ಟು ಬೆಂಗಳೂರು ಬಸ್ಸನ್ನ, ಬಸ್ ಚಾಲಕ ಮಿರಿಯಾಲ ಲಕ್ಷ್ಮಯ್ಯನನ್ನ ಬಂಧಿಸಲಾಗಿದೆ. ಪಲ್ನಾಡ್ ನಗರದ ನಿವಾಸಿಯಾಗಿರುವಂತಹ ಈತ ನಕಲಿ ಅಂಕಪಟ್ಟಿಯನ್ನ ನೀಡಿ ಡ್ರೈವಿಂಗ್ ಲೈಸೆನ್ಸ್ ಅನ್ನ ಪಡೆದಿದ್ದ ಅಂತ ಗೊತ್ತಾಗಿದೆ. 10ನೇ ಕ್ಲಾಸ್ ಪಾಸ್ ಆಗಿರುವಂತ ನಕಲಿ ಅಂಕಪಟ್ಟಿಯನ್ನ ಸಲ್ಲಿಕೆ ಮಾಡಿ ಆತ ಡ್ರೈವಿಂಗ್ ಲೈಸೆನ್ಸ್ ಪಡೆದಿದ್ದ. ಬಸ್ ಚಾಲಕನನ್ನ ಬಂಧಿಸಿ ಪೊಲೀಸರಿಂದ ವಿಚಾರಣೆ ನಡೀತಾ ಇದೆ. ಸೊ ಹೈದರಾಬಾದ್ ಬೆಂಗಳೂರು ಬಸ್ಸನ್ನ ಚಲಾಯಿಸಿದ್ದಂತ ಮಿರಿಯಾಲ ಲಕ್ಷ್ಮಯ್ಯ ಆತನನ್ನ ಬಂಧಿಸಲಾಗಿದೆ. ಬಂಧಿತ ಚಾಲಕ ಲಕ್ಷ್ಮಯ್ಯ ಪಲ್ನಾಡ್ ನಗರದ ನಿವಾಸಿ. ನಕಲಿ ಅಂಕಪಟ್ಟಿ ನೀಡಿದಂತ ಡ್ರೈವಿಂಗ್ ಲೈಸೆನ್ಸ್ ಆತ ಪಡೆದಿದ್ದ, ನಕಲಿ ಮಾರ್ಕ್ಸ್ ಕಾರ್ಡ್ ಅನ್ನು ಕೊಟ್ಟು 10ನೇ ಕ್ಲಾಸ್ನ ನಕಲಿ ಅಂಕಪಟ್ಟಿಯನ್ನು ರೆಡಿ ಮಾಡಿ ಡ್ರೈವಿಂಗ್ ಲೈಸೆನ್ಸ್ ಅನ್ನ ಪಡೆದಿದ್ದ. ಸೊ ಬಸ್ ಚಾಲಕನನ್ನ ಬಂಧಿಸಿ ಪೊಲೀಸರಿಂದ ವಿಚಾರಣೆ ನಡೀತಾ ಇದೆ. ಏನಾಯಿತು ಆ ಸಂದರ್ಭದಲ್ಲಿ? ಯಾಕಂದ್ರೆ ಒಂದು ದೊಡ್ಡ ದುರಂತ, ಇಡೀ ದೇಶಕ್ಕೆ ದೇಶವೇ ಬೆಚ್ಚಿ ಬಿದ್ದಂಥ ಘಟನೆ ನಿನ್ನೆ ಆಯಿತು. ಸೊ ಹೈದರಾಬಾದ್ ಟು ಬೆಂಗಳೂರು ಬಸ್ಸನ್ನು ಚಲಾಯಿಸ್ತಿದ್ದಂಥ ಮಿರಿಯಾಲ ಲಕ್ಷ್ಮಯ್ಯನನ್ನ ಈಗ ಬಂಧಿಸಲಾಗಿದೆ. ಎಲ್ರಿಗೂ ಕೂಡ ಕಾಡುವಂಥ ಪ್ರಶ್ನೆ ಏನು ಅಂತಂದ್ರೆ, ಈ ಥರ ಒಂದು ಅಪಘಾತ ಆದಾಗ ಅಥವಾ ಬೈಕೇ ಅಡ್ಡ ಬಂತು, ಡಿಕ್ಕಿ ಆಯಿತು ಅಂತಂದಾಗ ಕೂಡಲೇ ಬಸ್ಸನ್ನು ನಿಲ್ಲಿಸಬೇಕಾಗಿತ್ತು. ಆದರೆ ನಿಲ್ಲಿಸದೆ ಭಾಳಷ್ಟು ದೂರ ಹಾಗೆ ಡ್ರ್ಯಾಗ್ ಮಾಡ್ಕೊಂಡು ಬಂದಿರೋದು ಯಾಕೆ ಅನ್ನೋ ಪ್ರಶ್ನೆ. ಸೊ ಇದೀಗ ವಿಚಾರಣೆಯಲ್ಲಿ ಗೊತ್ತಾಗಬೇಕಾಗಿದೆ ಎಕ್ಸಾಕ್ಟ್ಲಿ ಆಗಿದ್ದೇನು. ಒಂದು ಕಡೆ ಮಳೆ ಬರ್ತಾ ಇತ್ತು, ಅಷ್ಟು ವಿಸಿಬಿಲಿಟಿ ಇರಲಿಲ್ಲ ಅನ್ನೋ ಒಂದಷ್ಟು ವಿಚಾರಗಳಿದ್ವು. ಆದರೂ ಕೂಡ ಒಮ್ಮೆ ಬೈಕ್ ಡಿಕ್ಕಿ ಆಯಿತು ಅಂದ ಕೂಡಲೇ ಬಸ್ಸನ್ನು ಕೂಡಲೇ ಸ್ಥಳದಲ್ಲಿ ನಿಲ್ಲಿಸಿದ್ರೆ ಇಷ್ಟು ದೊಡ್ಡ ಅನಾಹುತ ಆಗ್ತಾ ಇರಲಿಲ್ಲ ಅನ್ನೋ ಅಭಿಪ್ರಾಯಗಳು ಕೂಡ ಬಂದಿದ್ವು. ಸೊ ಇದೀಗ ಲಕ್ಷ್ಮಯ್ಯ ಪಲ್ನಾಡ್ ನಗರದ ನಿವಾಸಿ, ಸೊ ಆತನನ್ನು ಬಂಧಿಸಲಾಗಿದೆ. ನಕಲಿ ಅಂಕಪಟ್ಟಿಯನ್ನು ನೀಡಿ ಡ್ರೈವಿಂಗ್ ಲೈಸೆನ್ಸನ್ನು ಈತ ಪಡೆದಿದ್ದ ಅನ್ನೋದು ಗೊತ್ತಾಗಿದೆ. ಸೊ 10ನೇ ಕ್ಲಾಸ್ ಪಾಸ್ ಆಗಿರುವಂಥ ನಕಲಿ ಅಂಕಪಟ್ಟಿಯನ್ನು ಸಲ್ಲಿಕೆ ಮಾಡಿ ಸೊ ನಾರಾಯಣ್ ಹಾಗೆ ಲಕ್ಷ್ಮಯ್ಯ ಇಬ್ಬರನ್ನೂ ಕೂಡ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಚಾಲಕ ನಾರಾಯಣ್ ಹಾಗೆ ಮತ್ತೊಬ್ಬ ಚಾಲಕ ಇದ್ದಿದ್ದು ಮಿರಿಯಾಲ ಲಕ್ಷ್ಮಯ್ಯ, ಇಬ್ಬರು ಕೂಡ ಆ ಬಸ್ನಲ್ಲಿದ್ದರು. ಸಾಮಾನ್ಯವಾಗಿ ನೈಟ್ ಬಸ್ಗಳಲ್ಲಿ ಸ್ಪೇರ್ ಡ್ರೈವರ್ ಅಂತ ಕೂಡ ಇಟ್ಟಿರ್ತಾರೆ. ಸೊ ಇಬ್ಬರು ಕೂಡ ಇದ್ರು.